ಬಂಟರ ಸಂಘ ಪುತ್ತೂರು ತಾಲೂಕು ಇದರ ಸಾರಥ್ಯದಲ್ಲಿ ಬಂಟರ ಯಾನೆ ನಾಡವರ ಮಾತೃ ಸಂಘ mangalore ಪುತ್ತೂರು ತಾಲೂಕು ಸಮಿತಿ ಇದರ ಮಾರ್ಗದರ್ಶನದಲ್ಲಿ ಮಹಿಳಾ, ಯುವ ಹಾಗೂ ವಿದ್ಯಾರ್ಥಿ ಬಂಟರ ವಿಭಾಗ ಇದರ ಸಹಕಾರದ ಪುತ್ತೂರು ಎಂ ಸುಂದರರಾಮ್ ಶೆಟ್ಟಿ ಸ್ಮಾರಕ ಬಂಟರ ಭವನದಲ್ಲಿ ಬಂಟೆರೆ ಸೇರಿಗೆ ಎರಡು ಸಾವಿರದ ಇಪ್ಪತ್ತ ಐದು ಸಾಧಕರಿಗೆ ಸನ್ಮಾನ ಮತ್ತು ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಚಿನ್ನದ ಪದಕ ಪ್ರಶಸ್ತಿ ಪ್ರದಾನ ನಡೆದಿದೆ. ಶಾಸಕ ಅಶೋಕ್ ಕುಮಾರ್ ರೈ ಸಭಾ ಕಾರ್ಯಕ್ರಮ ಉದ್ಘಾಟಿಸಿದ್ದು, ತಾಲೂಕು ಬಂಟರ ಸಂಘದ ಅಧ್ಯಕ್ಷ ಕಾವು ಹೇಮನಾಥ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದಾರೆ. ಈ ವೇಳೆ ಮುಂಬೈ ಹೇರಂಭ ಗ್ರೂಪ್ ಕಂಪನಿಯ ಸಂಸ್ಥಾಪಕ ಡಾಕ್ಟರ್ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರಿಗೆ ಪುತ್ತೂರು ತಾಲೂಕು ಬಂಟರ ಸಂಘದಿಂದ ಉದ್ಯಮ ಕ್ಷೇತ್ರದ ಸಾಧಕರ ನೆಲೆಯಲ್ಲಿ ಸನ್ಮಾನ ಮಾಡಿ ಗೌರವಿಸಲಾಗಿದೆ. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಪುತ್ತೂರಿನ ಬಂಟ ಸಂಘದ ಬಂಟರ ಬಗ್ಗೆ ಅಪಾರ ಗೌರವ ನನಗಿದೆ. ಬಂಟರ ಸಮಾಜದ ಒಗ್ಗಟ್ಟು ಇಲ್ಲಿದೆ. ವೈಯಕ್ತಿಕವಾಗಿ ಬಂಟರು ಎಲ್ಲಿ ಬೇಕಾದರೂ ಸಾಧನೆಯನ್ನ ಮಾಡಬಹುದು. ಅದೇ ಹತ್ತು ಜನರು ಒಟ್ಟು ಸೇರಿ ಸಾಧನೆ ಮಾಡಬೇಕಾದ್ರೆ ಅಲ್ಲಿ ಒಗ್ಗಟ್ಟಿನ ಪಾತ್ರ ಮುಖ್ಯವಾಗಿರತ್ತೆ. ನಮ್ಮ ಸಮಾಜದಲ್ಲಿರುವ ಎಪ್ಪತ್ತೈದು ಶೇಕಡ ಜನಾಂಗಕ್ಕೆ ಸರಿಯಾದ ವಸತಿ ಇಲ್ಲ. ಆರ್ಥಿಕ ಸಮಸ್ಯೆಯಿಂದಾಗಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದಾರೆ. ಅನಾರೋಗ್ಯದಿಂದ ಜನರು ಆಸ್ಪತ್ರೆಗೆ ತೆರಳಿದ್ರೆ ಕೊಡಲು ಹಣವಿಲ್ಲ. ಇಂತಹ ಸಮಸ್ಯೆಯಲ್ಲಿ ನಮ್ಮ ಸಮಾಜವಿದೆ. ಈ ಸಮಾಜವನ್ನ ಬಲಿಷ್ಠವನ್ನಾಗಿಸಬೇಕಾದ್ರೆ ನಾವೆಲ್ಲರೂ ಐಕ್ಯತೆಯಿಂದ ಒಂದಾಗಬೇಕು ಎಂದರು.
ನಮ್ಮ ಸಮಾಜ ಎಪ್ಪತ್ತೈದು ಪರ್ಸೆಂಟ್ ಜನಾಂಗವು ಸರಿಯಾದ ಇಲ್ಲಿಚ್ಚಿ ಸರಿಯಾದ ಒಂಜಿ ವಿದ್ಯಾಭ್ಯಾಸ ಕೊರೆರೆ ಪೇರೆಂಟ್ಸ್ ತಾಕತ್ತಿಚ್ಚಿ. ಸೌಖ್ಯ ಜನಗಳು ಹಾಸ್ಪಿಟಲ್ ಪೋಂಡ ಅಕ್ಲೆ ದುಡ್ಡು ಕಟ್ಟರೆ ಅಕಲ್ಡ ಕಾಸಿಚ್ಚಿ. ಎನ್ನ ಫ್ಯಾಮಿಲಿದ ಕ್ಲೋಸ್ ಸರ್ಕಲ್ ಡೇ ಅನ್ ಪನ್ಪೆ ಬೊಕ ಎಂಕ್ ಬದು ಕೊರಡಪ್ಪ ಬಿಲ್. ಅಂಚಿನ ಸಮಸ್ಯೆ ನಮ್ಮ ಸಮಾಜ ಉಂಟು. ಈ ಸಮಾಜನ ಗಟ್ಟಿ ಮಲ್ಪೊಂಡ ನಾವು ಮಾತ ಒಂಜಿ ಐಕ್ಯತೆ ಮಲ್ಲಾಕಲು middle class and poor poor class ಮಾತೆಲ್ಲ ಒಂಜಾದ ನಮ್ಮ ಮಲ್ಪಡು. ಖಾಲಿ ನಮ್ಮ ದುಂಬುದ ಚರಿತ್ರೆಯನ್ನು ಪಂಡದು ಎಂಕಲೆ ದುಂಬುದಾಕಲು ರಾಜ್ಯರಾದಿತ್ಯರು ದುಂಬುದಾಕಲೆ ಮಲ್ಲ ಲ್ಯಾಂಡ್ ಲಾರ್ಡ್ಸ್ ಹತ್ತಿದ್ದೆ ಅವು ಪಂಡದು ದಾಲ ಪ್ರಯೋಜನ ಇಚ್ಚಿ. Talk less and work more, show results. ನಮಕ್ ರಿಸಲ್ಟ್ ಬೋಡು, ಖಾಲಿ ಪಾತ್ರದ ಪ್ರಯೋಜನ ಇಚ್ಚಿ. What is required is results. ನಮ ಏಕ್ ಜಸ್ಟಿಫಿಕೇಶನ್ ಕೊರ್ದು ಪ್ರಯೋಜನ ಇಚ್ಚಿ.